ಮಾತು ಹೇಳಂತ ಗುರುಗಳು ನನಗೆ ಹೇಳಿದ್ರ ಆಗಲ್ಲ. ಯವ್ವ, ಮದುವೆ ಆಗಾಕತ್ತಿರಲ್ಲ ಅಕ್ಕ ತಂಗಿಯರ್ ಈ ಕಡೆ ಕೇಳ್ರಿ. ತಾಳಿ ಕಟ್ಟಿದ ಮೇಲೆ ನಿಮ್ಗ ಮುತ್ತೈದೆ ಅಂತ ಕರೀತಾರ, ಹೌದಾ? ಹೌದಾ ಯವ್ವ? ನನ್ ಜೊತೆ ಸ್ವಲ್ಪ ಸಂಭಾಷಣೆ ಮಾಡ್ತಿರ್ಬೇಕಂದ್ರ ನಾ ಏನ್ ಹೇಳ್ತೇನೆ ನಿಮ್ಗೆ ಗೊತ್ತಾಗ್ತಾ ಹೋಗ್ತದ. ಮುತ್ತೈದೆ ಅಂದ್ರ ಐದು ಮುತ್ತುಗಳು. ವಿಶೇಷವಾಗಿ ನಿಮ್ಗೆ ಹಸಿರು ಬಳೆ ಹಾಕ್ಯಾರ ಯವ್ವ. ಹಸಿರು ಬಳೆ ಯಾಕೆ ಹಾಕ್ಯಾರ ಕೈಗೆ ಅಂದ್ರ ಹಸ್ ಹಚ್ಚ ಹಸಿರು ಸಮೃದ್ಧಿಯ ಸಂಕೇತ. ನಮ್ಮ ಹೊಲದಾಗ ಬೆಳೆ ಹೆಂಗ ಹಸಿರು ಇರ್ತದಲ್ಲ, ಸಮೃದ್ಧಿಯ ಸಂಕೇತ. ಯವ್ವ, ನೀನು ಗಂಡನ ಮನೆಗೆ ಹೋಗ್ತೀಯಲ್ಲ, ಅವರ ಹಚ್ಚ ಹಸಿರಿಂದ ಅವರ ಮನೆ ಮತ್ತು ಮನಸ್ಸನ್ನ ನೀನ್ ತುಂಬು ಅಂತ ತಿಳ್ಕೊಂಡು ಹಸಿರು ಬಳೆಯವ ನಿನ್ನ ಕೈಗೆ ಹಾಕ್ತಾರ, ನಿನ್ನ ಕೈಗೆ ಹಾಕ್ತಾರ. ನಂತರ ಕೆಂಪು ಕುಂಕುಮ, ಯವ್ವ ನಿನ್ನ ಹಣೆಗೆ ಕುಂಕುಮ ಹಚ್ತಾರ. ಈ ದಿನ ಹಚ್ಕೊಂತಿದ್ದಿ ಕರೆ, ಆದ್ರೆ ಈ ಸಂದರ್ಭದಲ್ಲಿಂತ ಮುತ್ತೈದೆ ಆಗ್ತಿಲ್ಲ. ಆ ಮುತ್ತೈದೆ ಎರಡನೇ ಮುತ್ತು ಕೆಂಪು ಕುಂಕುಮ. ಬೇರೆಯವರು ನಿನ್ನ ಕಾಮದ ದೃಷ್ಟಿಯಿಂದ ನೋಡಬಾರ್ದು, ಕೆಟ್ಟ ದೃಷ್ಟಿ ನಿನ್ನ ಮೈ ಮೇಲೆ ಬಿಡಬಾರ್ದು. ನೀನು ಪತಿವ್ರತಿಯಾಗಿ ಸತಿಯಾಗಿ ನಿನ್ನ ಜೀವನ ಬದುಕು ಬಂಗಾರ ಆಗ್ಲಿ ಅಂತ ತಿಳ್ಕೊಂಡು ನಿನಗೆ ಕೆಂಪು ಕುಂಕುಮವನ್ನು ಹಚ್ಚುವಂತ ಸಂಪ್ರದಾಯ ರೂಢಿಯಲ್ಲಿ ತಂದರ ತಾಯಿ. ನಂತರ ಇವ ಕರಿಮಣಿ ಕೊಳ್ಳ ಕಟ್ಟಾರ ನೋಡ್ರಿ. ತಲೆ ಕಟ್ಟಬಹುದಾಗಿತ್ತು, ಸೊಂಟ ಕಟ್ಟಬಹುದಾಗಿತ್ತು, ಕೈ ಕಟ್ಟಬಹುದಾಗಿತ್ತು. ಯಾಕೆ ಕುತ್ತಿಗೆ ತಂದಾರಂದ್ರ ಆ ಕರಿಮಣಿ ಅನ್ನುವಂಥದ್ದು ನಿನ್ನ ಗಂಡನ ಮನೆಯಲ್ಲಿ ಸಮಸ್ಯೆ ಬರ್ತಾವೆವ್ವ, ನೋವುಗಳು ಬರ್ತಾವ, ಕಂಟಕಗಳು ಬರ್ತಾವ. ಯಾರಾದ್ರೂ ನಿನಗೆ ಇಲ್ಲ ಸಲ್ಲದ ಮಾತಾಡ್ತಾರ, ಚುಚ್ಚು ಮಾತುಗಳಿಂದ ಚುಚ್ಚುತ್ತಾರ, ನೋವನ್ನ ಉಂಟು ಮಾಡ್ತಾರ. ಅವೆಲ್ಲವನ್ನ ಕುತ್ತಿಗೆ ಬರ ಮಟ್ಟ ತಾಳೆವ್ವ, ಯಾವತ್ತು ಹೊರಗ ಹಾಕ್ಬೇಡ ಅದನ್ನ. ನಿನ್ನ ಕುತ್ತಿಗೆ ಮಟ್ಟ ಬಂದ್ರು ಸಹ ತಾಳು. ನಿನ್ನ ಬಂಗಾರ ಅಂತ ಗುಣ ನೋಡಿವ. ನಿನ್ನ ತಾಳಿ ಕಟ್ತಾರಲ್ಲ, ತಾಳಿ ಹೆಂಗಿರ್ತದ ಗೊತ್ತೇನವ? ಬಟ್ಲ ಇದ್ದಂಗಿರ್ತದ ನೋಡಿಲ್ಲ. ನಿನ್ನ ಬಂಗಾರದಂತ ಗುಣ ಬಿಡಬೇಡ. ಏನೇ ಕಷ್ಟ ಬಂದ್ರು ಅದ್ರೊಳಗೆ ಹಾಕಿ ಮುಚ್ಚು, ಬಂಗಾರದಂತ ಗುಣ ಬಿಡಬೇಡ ಅಂತ ತಿಳ್ಕೊಂಡು ನಿನಗೆ ತಾಳಿ ಕಟ್ತಾರೆ ಅವ್ವ. ಆ ಕರಿಮಣಿ ಅಂದ್ರೆ ಕಪ್ಪು, ಕಪ್ಪು ಅಂದ್ರೆ ಅಶುಭಕ್ಕೆ ನಾವು ಬಳಸ್ತೀವಿ ಅದನ್ನ. ಎಂತ ನೋವುಗಳು, ಸಮಸ್ಯೆಗಳು, ದಾರಿದ್ರ್ಯಗಳು ಬಂದ್ರು ಸಹ ಯಾವತ್ತು ತವರಿಗೆ ಹೇಳ್ಬೇಡ.
Incoming voice call from Parasappa Idanal.
ಗಂಡ ಹೆಂಡತಿ ನಡಬರ್ಕ ಎಷ್ಟೇ ಸಮಸ್ಯೆಗಳು ಬರ್ಲಿ, ಜಗಳ ಬರ್ಲಿ, ತಂಟೆಗಳು ಬರ್ಲಿ, ತಕರಾರು ಬರ್ಲಿ, ನಾದಿನಿಯರ ಸಮಸ್ಯೆ ಬರ್ಲಿ, ಏನೇ ಬಂದ್ರು ಯಾವತ್ತು ಹೊರಗೆ ಹೇಳ್ಬೇಡ ಅಂತ ತಿಳ್ಕೊಂಡು ಕುತ್ತಿಗೆ ಮಠ ಬಂದ್ರು ತಾಳ ಅಂತ ತಿಳ್ಕೊಂಡು ಕುತ್ತಿಗೆ ತಾಳಿ ಕಟ್ಟತಕ್ಕಂಥ ಸಂಪ್ರದಾಯ ತಂದಾರೆ ಅವ್ವ. ಇನ್ನ ಮುತ್ತು ನೋಡ್ರಿ, ಮೊದ್ಲೆಲ್ಲ ತಾಯಿದ್ರೆ ಐದು ಮುತ್ತುಗಳು ಹಾಕ್ತಿದ್ರ, ಆ ಮುತ್ತಿಗೆ ಐದುಗಳು ಬರ್ತಿದ್ವು. ಮೊದಲನೇ ಮುತ್ತು ನಿನ್ ಗಂಡ, ಗಂಡನೇ ಸರ್ವಸ್ವ. ಏನೇ ಹೇಳ್ಕೊಳ್ಬೇಕು, ಏನೇ ಹೇಳ್ಬೇಕಾಗಿತ್ತಂದ್ರ ಗಂಡನಿಗೆ ಹೇಳ್ಬೇಕು ನೀನು, ಅವನೇ ನಿನಗ ದೈವ. ಎರಡನೇ ಮುತ್ತು ಅತ್ತೆ, ತಾಯಿ ಸಮಾನವಾಗಿರ್ತಕ್ಕಂಥವಳು. ತಾಯಿ ನಿನಗ ಮನೆಯೊಳಗೆ ಹೆಂಗಿದ್ಲಲ್ಲ ಹಂಗ ಅತ್ತೆಯನ್ನ ತಾಯಿ ಸ್ವರೂಪದಲ್ಲಿ ನೋಡ್ಬೇಕು ನೀನು. ಇನ್ನ ಎರಡನೇದ್ದು ಮಾವ, ಮೂರನೇದ್ದು ಮೈದುನರು, ನಾಲ್ಕನೇದ್ದು ನಾದಿನಿಯರು. ಅತ್ತೆ, ಮಾವ, ನಾದಿನಿಯರು, ಮೈದುನರು ನೀನ್ ಸರಿ ಸಮಯ ನೋಡ್ಬೇಕು. ಒಂದ್ಸಲ ಹಿಂಗ ನೋಡಿದ ತಕ್ಷಣ ಐದು ಮುತ್ತುಗಳು ಕಾಣ್ತಾವ ನಿನಗ. ಹಂಗ ಯಾವಾಗ ನಿನ್ನ ಮನೆಯಲ್ಲಿ ಅಕ್ಕ ತಂಗಿಯರನ್ನ ಯಾವ ರೀತಿ ಚೆನ್ನಾಗಿ ನೋಡ್ಕೊಂತಿದ್ಯಲ್ಲ, ಹಂಗಿಲ್ಲಿ ನಾದಿನವ್ರು ನೋಡ್ಕೊಳ್ಬೇಕು. ನಾದಿನವ್ರ ಮನೆಗೆ ಬಂದಾಗ ಅವ್ರಿಗೆ ಇಲ್ಲ ಸಲ್ಲದನ್ನ ಹೇಳಿ ದೂರಬಾರ್ದು, ಅವ್ರಿಗೆ ಕೆಟ್ಟತನ ಬಯಸಬಾರ್ದು. ಇನ್ನ ಮೈದನವ್ರು ಅಲ್ಲಿ ಅಣ್ಣ ತಮ್ಮನ ಜೊತೆ ಹೆಂಗಿದ್ದೆ ಹಂಗೆ ಇರ್ಬೇಕು. ಗಂಡ ನಡಬರ್ಕ ಮೈದನ ನಡಬರ್ಕ ಜಗಳ ಹಚ್ಚುವಂತ ಕೆಲಸ ಆಗಬಾರ್ದು. ಹಾಗಾಗಿ ಅವ್ರನ್ನ ಐದು ಮಂದಿನ ಒಟ್ಟಿಗೆ ನೋಡ್ಬೇಕಂತ ತಿಳ್ಕೊಂಡು ನಮ್ಮ ಹಿರಿಯರು ಮುತ್ತನ್ನ ಹಾಕ್ತಕ್ಕಂಥ ಸಂಪ್ರದಾಯ ತಂದ್ರೇವ. ಇನ್ನ ಕಾಲಿಗೆ ಕಾಲುಂಗುರ ತಂದಾರೇವ. ಕೆಟ್ಟದ್ದನ್ನ ದಾಟಬೇಡ, ಕೆಟ್ಟದ್ದು ಮಾಡಬೇಡ, ಕೆಟ್ಟದ್ದು ನೋಡ್ಬೇಡ. ಯಾವತ್ತು ನಿನಗ ಹೊರಗೆ ಹೋಗುವಾಗ ಎಚ್ಚರಿಕೆಯಿಂದ ಹೋಗಂತ ತಿಳ್ಕೊಂಡು ಕಾಲಿಗೆ ಕಾಲುಂಗುರ ಹಾಕ್ಯಾರ. ಏನೇ ನೀನು ಮಾಡ್ಬೇಕಾಗಿತ್ತಂದ್ರ ನಿನಗೊಂದು ಸುತ್ತೈತೆ, ಸುತ್ತೈತಲ್ಲ, ಒಂದು ಸ- ಬಂಧ ಐತೆ, ಒಂದು ದಿಗ್ಬಂಧನ ಐತಿ ನಿನ್ನ ಕಾಲಿಗೆ, ಸುತ್ತೈತೆ. ಉ- ಉಂಗುರ ಹೆಂಗಿರ್ತಂದ್ರ ಸುತ್ತಿರ್ತದ ಅದು. ನೀನ್ ಏನೇ ಬಂದ್ರು ಅಲ್ಲೇ ಸುತ್ತರಿಬೇಕು. ಹೆಚ್ಚಿಗೆ ಅಧರ್ಮದ ಕಡೆ, ಅನ್ಯಾಯದ ಕಡೆ ವಾಲ್ಬೇಡ ಅಂತ ತಿಳ್ಕೊಂಡು ಕಾಲುಂಗುರ ಹಾಕ್ತಕ್ಕಂಥ ಸಂಪ್ರದಾಯ ತಂದ್ರು ತಾಯಿ. ಇನ್ನ ಹಳದಿ, ತಾಳಿ ಇವೆಲ್ಲವೂ ನಿನಗೆ ಸಂಪ್ರದಾಯ ತಂದಿರೋದ್ರಿಂದ ನೀನು ಮುತ್ತೈದೆಯಾಗಿ ಜೀವನ ನಡೆಸ್ಬೇಕು. ಗುರುಗಳ, ಬರೀ ನಾನು ಒಬ್ಬಕ್ಕಿಗೆ ಹೇಳಿದ್ರೆ ನಾನು ಗಂಡಗೆ ಏನ್ ಹೇಳಿಲ್ಲ ಅಂತ ನಿನ್ನ ಮನಸ್ಸಿನ ಕಾಡ್ತಿರ್ಬೋದೆವ್ವ. ನಿನ್ ಗಂಡಗ್ ಬಾಸಿಂಗ ಕಟ್ಟಾರ ನೋಡು ಒಂಚೂರು ಹಂಗೆ. ಇವತ್ತಿನಿಂದ ಜವಾಬ್ದಾರಿ ಜಾಸ್ತಿ ಆಗ್ತದ ಅತ್ತಗ. ಯಪ್ಪ, ಆಕಿ ಅವ್ರ ಮನೆಗೆ ರಾಣಿ ಬೆಳೆದಂಗ್ ಬೆಳೆದಾಳ, ಆಕಿ ಬಹಳ ಚಂದ ಬೆಳೆದಾಳ. ಇವತ್ತು ಆಕೆಯನ್ನ ನಿನ್ ಕೊಟ್ಟು ಕಳ್ಸಕತ್ಯಾರ. ಎಲ್ಲಿ? ಪರಮ ಪೂಜ್ಯ ಆರೂಢ ಅಯ್ಯಪ್ಪ ತಾತನವರ ದಿವ್ಯ ಸಾನ್ನಿಧ್ಯದಲ್ಲಿ. ಆಕೆಯ ಸರ್ವಸ್ವವು ನೀನು, ಆಕೆಯ ಎಲ್ಲ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಾಗ್ತದ. ಬಾಸಿಂಗ ಕಟ್ಟಿದ್ರು ಅಂದ್ರೆ ನಿನಗೆ ಜವಾಬ್ದಾರಿ ಜಾಸ್ತಿ ಆಗ್ತದ. ನೀನು ಧರ್ಮದಿಂದ ಆಕೆಯನ್ನ ನೋಡ್ಕೊಳ್ಬೇಕು. ಧರ್ಮದಲ್ಲೂ, ಅರ್ಥದಲ್ಲೂ, ಕಾಮದಲ್ಲೂ, ಮೋಕ್ಷದಲ್ಲಿ ಸಹ ಆಕೆಗೆ ಮೋಸ ಮಾಡಬಾರ್ದು. ಹಾಗಾಗಿ ಅವನ್ನೆಲ್ಲವನ್ನ ಸರಿ ಸಮವಾಗಿ ನೋಡ್ಕೊಳ್ಬೇಕಂತ ತಿಳ್ಕೊಂಡು ನಿನಗೆ ಬಾಸಿಂಗ ಕಟ್ಟಾರ ನೋಡ್ರಿ. ಬಾಸಿಂಗದಾಗ ಮೂರು ಕಾಣಕತ್ತದ ಗೆರಿ, ಹೌದಲ್ಲ? ಮೂರು ಕಾಣಕತ್ತದಲ್ಲ. ಆ ಮೂರು ಗೆರಿ ಏನಂದ್ರ, ನಾವೆಲ್ಲ ರೈತರು, ನಾವೆಲ್ಲ ರೈತಾಪಿ ವರ್ಗದಿಂದ ಬಂದಿರತಕ್ಕಂಥವ್ರು. ಮೂರು ಕೂರ್ಗಿ ಗೊತ್ತಲ್ಲ, ನೀವೆಲ್ಲ ಹೊಲದಾಗ ಬಿತ್ತಬೇಕಾದ್ರೆ ಮೂರು ಕೂರ್ಗಿಲಿಂದ ಬಿತ್ತರಿ. ಒಂದನೇ ಕೂರ್ಗಿ ಧರ್ಮ ಕಾರ್ಯಕ್ಕಾಗಿ, ಇಂಥ ಮಠ ಮಂದಿರಕ್ಕಾಗಿ, ಸಮಾಜ ಕಾರ್ಯಕ್ಕಾಗಿ ಅದು ಬೆಳೆದದ್ದನ್ನ ಕೊಡು. ಎರಡನೇದ್ದು ನಿನ್ನ ಕುಟುಂಬಕ್ಕೆ ಇಟ್ಕೋ. ಮೂರನೇದ್ದು ಪಶು ಪಕ್ಷಿಗಳು. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅವಲ್ಲ. ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬಿಜ ಇಪ್ಪತ್ತೊಂದು ಲಕ್ಷ. ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ನೀ ಬೆಳೆದಿರ್ತಕ್ಕಂಥ ಬೆಳೆಯನ್ನ ಕೊಡು ಅಂತ ತಿಳ್ಕೊಂಡು ಮೂರು ಕುರಿಯನ್ನು ತಂದಿರ್ತಕ್ಕಂಥ ಸಂಪ್ರದಾಯ ಇಲ್ಲಿ ಅಷ್ಟ. ನೀನು ಬಾಸಿಂಗ ಕಟ್ಟಾರಲ್ಲ, ಜೀವನದಲ್ಲಿ ನೀನು ಒಂಟಿ ಅಲ್ಲ, ಇನ್ಮೇಲೆ ಜಂಟಿ ಆಗ್ತದ. ನಿನ್ನ ಕಷ್ಟಗಳಿಗೆ, ನೋವುಗಳಿಗೆ, ದುಃಖಗಳಿಗೆ ಹೆಂಡತಿ ನಿನಗೆ ಜಂಟಿ ಆಗ್ತಾಳ. ನಿನ್ನ ಬ್ರಹ್ಮಗಂಟ ಕಟ್ತಾರಪ್ಪ. ಆಮೇಲೆ ಆಕಿ ಗಂಟಿಗೆ ನಿನ್ನ ಗಂಟಿಗೆ ಕಟ್ತೀವಲ್ಲ, ಇನ್ನು ಏಳೇಳು ಜನ್ಮದ ಬಂಧ ಅದು ಬಿಡ್ಸ್ಕೊಳಕ್ ಆಗಲ್ಲ. ಇನ್ನಿಂದ ನೀನ್ ಹಿಂದ್ ಏನ್ ಮಾಡ್ತಿದ್ದೆ ಗೊತ್ತಿಲ್ಲ. ಸಾಯಂಕಾಲ ಆರು ಗಂಟೆ ಆದ ತಕ್ಷಣ ಮನೆಗಿರ್ಬೇಕು ನೀನು. ಕಟ್ಟಿದ್ರು ನಿನಗ. ಆಮೇಲೆ ಜವಾಬ್ದಾರಿ ಬಹಳ ಆಗ್ತದ. ಎಷ್ಟು ಜವಾಬ್ದಾರಿ ಆಗ್ತದಂದ್ರೆ ದೊಡ್ಡ ಜವಾಬ್ದಾರಿ ಆಗ್ತದ. ಯವ್ವ, ನೀವು ಸತಿಪತಿಗಳು ಇಂದಾದ ಭಕ್ತಿ ತಪ್ಪೋದು ಶಿವಂಗೆ. ನೀವು ನ್ಯಾಯದಿಂದ, ಧರ್ಮದಿಂದ, ನೀತಿಯಿಂದ ನಡಿಬೇಕಂತ ತಿಳ್ಕೊಂಡು ಪೂಜ್ಯರು ನಿಮ್ಗೆ ಸರ್ವಧರ್ಮ ಸಾಮೂಹಿಕ ಇಟ್ಟಾರ. ಅವ್ರ ಮನಸ್ಸು ಮಾಡಿದ್ರ ಏನೇನೋ ಮಾಡ್ಬೋದಾಗಿತ್ತು. ಕರೆ ಮದುವೆಯಿಂದ ಸಾಲ ಎತ್ತಿನಿಂದ ಬಾಲ ಅಂತ ಕರೀತಾರ. ಇವತ್ತೊಂದು ಮದುವೆ ಮಾಡ್ಬೇಕಾಗಿತ್ತಂದ್ರೆ ಎಷ್ಟು ಕಷ್ಟ ಐತಂದ್ರ, ಒಂದು ನಾಲ್ಕೈದು ಮಂದಿ ಹೆಣ್ಮಕ್ಳಿದ್ರ ಆ ತಂದೆ ಹೊಲ ಮನಿನೇ ಮಾರ್ಬೇಕಾಗ್ತದ. ಆಸ್ತಿ ಅಕ್ಕಿಗೆ ಈ ಟ್ರಿಜರಿ ಮಂಚ ಎಲ್ಲ ಕೊಡಿಸ್ಬೇಕಲ್ಲ, ಆಸ್ತಿನೇ ಮಾರುವಂತ ಪರಿಸ್ಥಿತಿ ಬರ್ತದ. ಅವಾಗ ಗುರುಗಳೇನ್ ಅರ್ಥ ಮಾಡ್ಕೊಂಡ್ರಂದ್ರ, ನನ್ನ ಭಕ್ತರು, ನನ್ನ ಮಠದ ಭಕ್ತರು, ನನ್ನ ಶಿಶು ಮಕ್ಕಳು, ನನ್ನ ಮಕ್ಕಳಿಗೆ ತ್ರಾಸ ಆಗ್ಬಾರ್ದು, ನೋವು ಆಗ್ಬಾರ್ದು, ಅವ್ರಿಗೆ ಸಾಲ ಆಗಬಾರ್ದು ಅಂತ ತಿಳ್ಕೊಂಡು ಅವ್ರ ಮದುವೆಯನ್ನ ತಮ್ಮ ಮಠದಾಗ ಮಾಡಿ ಕೊಡಕತ್ತಲ್ಲ, ಇದು ಅಂತ ಶಕ್ತಿ ಪರಮ ಪೂಜ್ಯ ಆರೋಢ ಅಯ್ಯಪ್ಪ ತಾತನವ್ರು ತಂದು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಮಠದ ಪರಂಪರೆ ನೋಡ್ರಿ, ಇಲ್ಲಿ ನಮ್ಮ ಮಠದಾಗ ನೋಡ್ರಿ, ಎಲ್ಲಾ ಮಠಗಳು ಜಾತಿಗಾಗಿದ್ದಾವ. ನಮ್ಮ ಮಠದಲ್ಲಿ ಜಾತ್ಯತೀತವಾಗಿರ್ತಕ್ಕಂಥ ಮಠ, ನಮ್ಮಲ್ಲಿ ಧರ್ಮಾತೀತವಾಗಿರ್ತಕ್ಕಂಥ ಮಠ. ಹಿಂದೂ ಬರ್ಲಿ, ಮುಸ್ಲಿಂ ಬರ್ಲಿ, ಕ್ರೈಸ್ತರು ಬರ್ಲಿ, ಯಾರೇ ಬಂದ್ರು ಸಹ ಕರೆದು ಅವರಿಗೆ ಒಂದು ತುತ್ತು ಅನ್ನವನ್ನ ನೀಡಿ ಭಕ್ತಿ ಭಾವದಿಂದ ಅವ್ರನ್ನ ಧರ್ಮದ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ಮಠ ಅದು ಆರೋಢ ಅಯ್ಯಪ್ಪ ತಾತನವ್ರ ಮಠ ಅಂತ ಗಂಡಾಘೋಷವಾಗಿ ಹೇಳ್ಬೇಕಾಗ್ತದ. ಶ್ರೀಮಠದ ಭಕ್ತರು ನೋಡ್ರಿ, ದೊಡ್ಡ ದೊಡ್ಡ ಶ್ರೀಮಂತ ಯಾರೇ ಇಲ್ಲ, ಹೊಲದ ಕೂಲಿ ಮಾಡ್ಕೊಂಡು ಬರ್ತಕ್ಕಂಥ ಭಕ್ತರೇ ನೀವಿದ್ದೀರಿ. ನೀವು ಕೂಲಿ ಮಾಡ್ಕೊಂಡು ಬಂದ್ರಾಗ ನಮ್ಮಪ್ಪ ದೊಡ್ಡ ಕಾರ್ಯಕ್ರಮ ಮಾಡಕತ್ತಾನ, ನಮ್ಮಪ್ಪ ಮದುವೆ ಮಾಡಕತ್ತಾನ ಅಂತ ತಿಳ್ಕೊಂಡು ಅದ್ರಾಗ ಕೊಟ್ಟು ಕೊಟ್ಟು ದಕ್ಷಿಣ ಕೊಟ್ಟು ದೊಡ್ಡ ಕಾರ್ಯಕ್ರಮ ಮಾಡಕತ್ತಿಲ್ಲ. ನಿಮ್ಮ ಭಕ್ತನೇ ಶ್ರೀಮಠದ ಶಕ್ತಿ, ಆ ಚೈತನ್ಯ ಸ್ವರೂಪಿಯಾಗಿರ್ತಕ್ಕಂಥ ಆರೋಢ ಅಯ್ಯಪ್ಪ ತಾತನವರ ಶಕ್ತಿ ಅಂತ ಹೇಳ್ತಾ, ಇನ್ನ ನಿಮ್ಗೆ ನೀವು ಎರಡು ಗಂಡು ಮಕ್ಕಳನ್ನ ಎರಡು ಹೆಣ್ಣು ಮಕ್ಕಳನ್ನ ಅಡಿಬೇಕು.
ಮಲದಗುಡ್ಡ ಸರ.
ನೀವು ಒಬ್ಬ ಮಗನನ್ನ ಒಳ್ಳೆ ರೈತನನ್ನಾಗಿ ಮಾಡ್ಬೇಕು. ಯಾಕಂದ್ರ ರೈ ಒಕ್ಕಲನ್ನು ಒಕ್ಕಲಿದ್ರೆ ಬಿಕ್ಕುವುದು ಜಗವಿಲ್ಲ.
ಯಾಕೆ ಬಂದಿಲ್ಲ ಸರ? ಯಾರು ಸರ್?
ಒಳ್ಳೆ ರೈತನಾಗಿ ಒಳ್ಳೆ ಬೆಳೆಯನ್ನ ಕೊಟ್ಟು ನಮಗೆಲ್ಲ ಕೊಟ್ಟು ಆರೋಗ್ಯವಂತರಾಗಿ ನಾವು ಇರ್ತೀವಿ.
ಸರ
ಇನ್ನೊಬ್ಬ ಮಗನ ಸೈನಿಕನ ಮಾಡಿರುವ ದೇಶ ಕಾಯುವಂತ ಶಕ್ತಿ, ದೇಶಕ್ಕೆ ಯಾವುದೇ ತ್ರಾಸ ಬಂದ್ರೆ ಸಹ ಬೆನ್ ಅದಕ್ಕೆ ಎದೆ ಕೊಟ್ಟು ನಿಂತುಕೊಂಡು ಕಾಪಾಡುವಂತ ಶಕ್ತಿ ಆ ಮಗನ ಹತ್ರ ಬರ್ಲಿ, ಅಂತ ಮಕ್ಕಳನ್ನ ಅಡಿಯುವಂತ ಶಕ್ತಿ ನಿಮ್ಗೆ ಕೊಡ್ಲಿ.
ಹೌದಾ? ಬನ್ನಿ ಬನ್ನಿ.
ಇನ್ನ ಮದುಮಕ್ಕಳಿಗೆ ಹೇಳಿದ್ರೆ ಗುರುಗಳ, ನಮಗೇನ್ ತಂದೆ ತಾಯಿಗೆ ಹೇಳಿಲ್ಲ ಅಂತ ನಿಮ್ ವಿಚಾರ ಬಂತಂದ್ರ, ನೀವು ಯವ್ವ ಅಕ್ಕಿ ತನ್ನ ತವ್ರ ಮನೆ ಬಿಟ್ಟು ಬಂದಾಳ, ಆಕಿನ ಹೆಂಗ ನೋಡ್ಬೇಕಂದ್ರ ಬಹಳ ಪ್ರೀತಿಲಿಂದ ನೋಡ್ಬೇಕು. ಒಂಚೂರ್ ನಿಮ್ ಮನಸ್ಸು ಬದ್ಲಾದ್ರ ಎಲ್ಲವೂ ಬದ್ಲಿ ಆಗ್ತದ. ಒಂದ್ ಸಣ್ಣ ಕತೆ ಹೇಳ್ಬಿಡ್ತೀನಿ, ಗೊತ್ತಾಗ್ತದ ನಿಮ್ಗೆ. ಹಿಂಗ ಹೊಸ್ದಾಗಿ ಮದುವೆ ಆಗಿತ್ತಲ್ಲ, ಒಂದು ಮಗು ಆಗಿತ್ತಂತ. ಹಂಗೆ ಮಲಗುಡ್ಡ ಅಯ್ಯಪ್ಪ ತಾತನ ಜಾತ್ರೆಗೆ ಮಗಳು ಬಂದಿದ್ದು, ಅಳಿಯನ ಬಂದಿದ್ದ, ಮಗಳು ಮಕ್ಕಳು ಬಂದಿದ್ದು. ಹೀಗೆ ಮಾ ಗದ್ಲ ಬಂದಾಗ ಹಾಲ್ನಾಗ ಅಂದ್ರ ಹೊರಗ ಪಡಸಾಲ್ಯಾಗ ಗಂಡ ಹೆಂಡತಿ ಇಬ್ಬರು ಮಕ್ಕಂತಾರ. ಒಬ್ಬ ಮಗ ಸೊಸಿ ಆ ಮಗು ಒಂದ್ ರೂಮ್ನ್ಯಾಗ ಮಕ್ಕೊಂಡ್ರ, ಮಗಳು ಮಗ ಕೂಸು ಒಂದ್ ರೂಮ್ನ್ಯಾಗ ಮಲ್ಕೊಂತದ. ಒಂದ್ ಹನ್ನೆರಡು ಗಂಟೆ ಒಂದ್ ಗಂಟೆ ಆಗಿತ್ತೇನೋ ಗೊತ್ತಿಲ್ಲ, ಆದ್ರ ಮಗನ ಮಗ ಎದ್ದು ಅಳಕ್ ಪ್ರಾರಂಭ ಮಾಡಿದ್ನಂತ. ಆ ಸಂದರ್ಭದಲ್ಲಿ ಮಗ ಎದ್ದು ಸಮಾಧಾನ ಮಾಡ್ತಾ ಇದ್ನಂತ. ಹೊರಗೆ ಮಕ್ಕಳನ್ನಂತ ಗಂಡ ಹೆಂಡತಿ ಹೇಳ್ತಿದ್ರಂತ, ನೋಡು ನನ್ನ ಸೊಸಿ ಅಂತ ಸೋಂಬೇರಿ ಆಳ, ಗಂಡನ ಕೈಲಿ ಸೇವೆ ಮಾಡ್ಸಕತ್ತಾಳ, ಗಂಡನ ಕೈಲಿ ಎಲ್ಲ ಮಾಡ್ಸಕತ್ತಾಳ, ಏನಾಗ್ಯದ ಅಕ್ಕಿ ಗೊತ್ತಾಂಗಿಲ್ಲನು, ಎದ್ದು ಸಮಾಧಾನ ಮಾಡುವಂತ ಅರಿವಿಲ್ಲ ನನ್ನ ಅಕ್ಕಿಗೆ ಅಂತ ಗಂಡ ಹೆಂಡತಿ ಇಬ್ಬರು ಹೊರಗೆ ಪಡಸಲ್ಯಾಗ ಮಾತಾಡ್ತಿದ್ರಂತ. ಒಂದ್ ತಾಸ ಎರಡ್ ತಾಸ ಆಗಿತ್ತು. ಆ ಕಡೆ ಮಗಳಿದ್ಲಲ್ಲ, ಮಗಳ ಮಗ ಎದ್ದು ಅಳಕ್ ಚಲೋ ಮಾಡಿದ. ಅವಾಗ ಆ ಹಳಿಯನ ಎದ್ದು ಸಮಾಧಾನ ಮಾಡಕತ್ತಿದ್ಲು. ಅವಾಗ ಹೊರಗ ಅವ್ರು ಮಾತಾಡಕತ್ತಿದಂತ, ನೋಡ್ ನನ್ನ ಮಗಳು ಎಂತ ಪುಣ್ಯ ಮಾಡ್ಯಾಳ, ನನ್ನ ಮಗಳಿಗೆ ನೋವಾಗ್ಬಾರ್ದು, ತೊಂದರೆ ಆಗ್ಬಾರ್ದು ಅಂತ ಅಳಿಯ ಎದ್ದು ಸಮಾಧಾನ ಮಾಡಕತ್ತನ, ಇಂತಳೆ ನಮಗೆ ಸಿಗಬೇಕಾದ್ರೆ ನಾವ್ ಎಂತ ಪುಣ್ಯವಂತರಂತ ಹೊರಗೆ ಮಾತಾಡ್ತಿದ್ರಂತ. ಯಾವತ್ತು ಮಗಳನ್ನ ನೀನು ಮಗಳಂತ ಹೆಂಗ್ ಪ್ರೀತಿ ಮಾಡಿದಲ್ಲ, ಸೊಸೆಯನ್ನು ಮಗಳಂತೆ ಪ್ರೀತಿ ಮಾಡು. ಅವಾಗ ಮಾತ್ರ ನಿನ್ನ ಬಾಳೆ ಬಂಗಾರ ಆಗ್ತದ. ಯಾವತ್ತು ನೀನ್ ಅಕ್ಕಿ ಸೊಸಿ ಸೊಸಿ ಅಂತಿದಿ, ಅವತ್ತೊಂದಿನ ಅಕ್ಕಿ ಅತ್ತೆ ಆಗ್ತಾಳ. ಅತ್ತೆ ಆದಾಗ ನಿನ್ನ ಅತ್ತಿಡ್ತಾಳ. ಮುಪ್ಪಾನ ಮುದುಕಿ ಆದ ನಿನಗೆ ಜೋಪಾನ ಮಾಡಕ್ ಯಾರು ಇರಂಗಿಲ್ಲ, ಅಕ್ಕಿನೇ ನಿನಗ್ ಬೇಕು. ಯಾವಾಗ ಮಗಳನ್ನು ಪ್ರೀತಿಲಿಂದ ಕಾಣಿದಲ್ಲ, ಮಗಳು ಬಂದು ನಿನ್ನ ಮನ್ಯಾಗ ಇರಂಗಿಲ್ಲ, ಸೊಸಿ ನಿನ್ನ ಮನ್ಯಾಗ ಇರ್ತಾಳೆವ್ವ, ಸೊಸಿನ ಪ್ರೀತಿಲಿಂದ ಕಾಣು. ಯಾವತ್ತು ಸೊಸಿನ ಮಗಳ ಅಂತೀಯಲ್ಲ, ನಿನ್ನ ಬಾಳೆ ಬಂಗಾರ ಆಗ್ತದ, ಬಂಗಾರ ಆಗ್ತದ, ಬಂಗಾರ. ಹಾಗಾಗಿ ಯಾವತ್ತು ಸೊಸಿ ಮಧ್ಯಕ್ಕೆ ಭೇದ ಮಾಡಬೇಡ. ಯಾವತ್ತು ಸೊಸಿಗೆ ಅಧರ್ಮದ ಅಥವಾ ಕೆಟ್ಟದನ್ನ ಬಯಸದೇ ಇದ್ದಿ ಅಂದ್ರ ನೀನು ಪುಣ್ಯವಂತೆ ಆಗ್ತಿದಿ, ನೀನು ಧರ್ಮವಂತೆ ಆಗ್ತಿದಿ. ನಿನ್ನ ಸಸಿ ನಿನ್ನ ಮಾರ್ಗದಲ್ಲೇ ನಡೀತಾಳ. ನೀನು ಮುಪ್ಪಾನ ಕಾಲಕ್ಕ ಜೋಪಾನ ಮಾಡಕ್ ಬೇಕಾಗ್ತಾಳ. ನಿನಗೇನಾದ್ರೂ ನೋವು ಆದಾಗ, ತೊಂದರೆ ಆದಾಗ ಮಗಳು ಸ್ವರೂಪದಾಗಿರ್ತಕ್ಕಂಥ ತಾಯಿ ಬಂದು ಸೇವಾ ಮಾಡ್ತಾಳ, ಕಾಲು ಒತ್ತಾಳ, ಕೈ ಒತ್ತಾಳ. ನೀ ಏನಾದ್ರೂ ಇಲ್ಲಿ ತೊಂದರೆ ಕೊಟ್ಟಿದ್ರೆ ನೀನು ಕುತ್ತಿಗೆನೇ ಒತ್ತಾಳೆ ಹೋಗಿ. ಹಾಗಾಗಿ ನೀವು ಚೆನ್ನಾಗಿ ಮಗಳಂತ ಭಾವನೆ ತಿಳ್ಕೊಂಡು ಆಕಿನ ಪ್ರೀತಿಲಿಂದ ಕಾಣ್ರಿ. ಇನ್ನ ಅಣ್ಣ ತಮ್ಮಂದ್ರು, ಅಪ್ಪ ಸಸಿ ಬಂದಾಳಲ್ಲ, ಆಕಿನ ಮಗಳು ಸ್ವರೂಪದಲ್ಲಿ ನೋಡ್ರಿ. ಮಗ ಅಂದ್ರ ನೋಡ್ರಿ, ವಿಶೇಷವಾಗಿ ಮಗ ಅಂದ್ರೆ ಏನ್ ಗೊತ್ತಾನು? ಮನೆತನದ ಘನತೆಯನ್ನ ಕಾಪಾಡೋನಿಗೆ ಮಗ ಅಂತ ಕರೀತಾರ. ಮಗ ಅಂದ್ರ ಮನೆತನದ ಘನತೆ ಕಾಪಾಡ್ಬೇಕವ. ಯಾವತ್ತು ಅಧರ್ಮದ ವಿಚಾರ ತಲೆಯೊಳಗೆ ಬರಬಾರ್ದು, ಕೆಟ್ಟದವನಿಗೆ ಬರಬಾರ್ದು. ಮತ್ತೆ ತಂದೆ ಅಂತ ಯಾಕಂತಾರ ಗೊತ್ತನ್ರಿ? ತಂದ ಹಾಕೋನಿಗೆ ತಂದೆ ಅಂತಾರ. ಯಾರು ತಾನ್ ತಿಸ್ಕೊಂಡು ಸಂಸಾರ ಮಾಡ್ತಾರಲ್ಲ ಅಕ್ಕಿ ತಾಯಿ, ಅಕ್ಕಿ ತಾಯಿ. ಹಂಗಾಗಿ ನಾವು ಆಡುವಂತ ಭಾಷೆಯಲ್ಲಿ ನಮಗ್ ಶಕ್ತಿ ಕೊಟ್ಟದ. ತಂದೆ ಅಂದ್ರೆ ತಂದ ಹಾಕುವವ, ತಾ ಅಂತ ಇಸ್ಕೊಂಡು ಯಾರು ಸಂಸಾರ ಮಾಡ್ತಾರ ಅಕ್ಕಿ ತಾಯಿ. ಹಾಗಾಗಿ ತಂದೆ ತಾಯಿಯನ್ನ ನೀವಿಬ್ಬರು ದೈವ ಸ್ವರೂಪದಲ್ಲಿ ನೋಡಬೇಕು. ನೀನು ಹೆಂಡತಿ ಬಂದಳ ಬಾ ಅಂತ ಅವ್ವಗ್ ಬೈದಿ, ಅವ್ವಗೇನಾದ್ರೂ ಅಂದಿ, ನಿನ್ನ ಜೀವನ ನರಕ ಆಗ್ತತ್ತಮ್ಮ. ಯಾಕಂದ್ರ ಆರೋಡ ಕರಿಯಪ್ಪ, ಆರೋಡ ಅಯ್ಯಪ್ಪ ತಾತನವರು, ಆರೋಡ ಕರಿಬಸವ ತಾತನವರು ದಿವ್ಯ ಸಾನ್ನಿಧ್ಯದಲ್ಲಿ ನಿನ್ನ ಮದುವೆ ನಡೆಯಕತ್ತದ. ಯಾವತ್ತು ನೀನು ಭೇದ ಮಾಡಂಗಿಲ್ಲ. ಆ ಹೆಂಡತಿ ಮತ್ತು ಹತ್ತಿ, ಒಬ್ಬಕಿ ತುತ್ತು ಕೊಟ್ಟಾಕಿ, ಇನ್ನೊಬ್ಬಕಿ ಮುತ್ತು ಕೊಡುವಾಕಿ. ತುತ್ತು ಕೊಟ್ಟಾಕಿ ಮುತ್ತು ಕೊಡಾಕಿ ಬಂದಾಗ ತುತ್ತು ಕೊಟ್ಟವಳ ಮರ್ತಿ ಅಂದ್ರ ನಿನ್ನ ಜೀವನ ನರಕ ಆಗ್ತದ. ಯಾವತ್ತೂ ಮರಿಬೇಡ ತಾಯಿಯನ್ನ. ಯಾಕಂದ್ರ ಒಂಬತ್ತು ತಿಂಗಳ ಎತ್ತು ಒತ್ತು ಸಾಕಿ ಸಲಿಬೇಡ ನಿನ್ನ.
ಒಂದಲ್ಲ ಎರಡಲ್ಲ ಒಂಬತ್ತು ತಿಂಗಳಕ್ಕಿ ಹೊಟ್ಟೆಗಿಟ್ಕೊಂಡಾಳ. ಒಂದು ಸತ್ಯ ಏನ್ ಗೊತ್ತನ? ಹೊಟ್ಟೆಗಿಟ್ಟಂತ ಕುಸುಗೇನ ಆಗ್ತದಂತ ತಾನು ಕೆಟ್ಟ ತಿನ್ನೋದನ್ನ ಬಿಟ್ಟಾಳ. ಒಂದ್ ಸ್ವಲ್ಪ ಕೂಸು ಅಡಲ್ ಅಂತಿಟ್ಟು ಒಂದು ತಿಂಗಳ ಎರಡು ತಿಂಗಳ ಆಯ್ತಂದ್ರ ತಾಯಿ ಐಸ್ ಕ್ರೀಮ್ ತಿಂದ್ರ ಕೂಸಿ ನೆಗಡಿ ಬರ್ತದ. ತಾಯಿ ಕರೆದ ಪದಾರ್ಥ ತಿಂದ್ರ ಕೂಸು ಅದೇನ್ ಮಲಯಾಳ ಕೊಡ್ತಾಳಲ್ಲ, ಕೂಸಿ ಕೆಮ್ಮು ಬರ್ತದ. ನಿನ್ನ ಸಲಗೆ ಒಂದು ತಿಂಗಳ ಎರಡು ತಿಂಗಳೆಲ್ಲ ವರ್ಷ ಎರಡು ವರ್ಷ ಗಟ್ಟಲೆ ಏನು ತಿಲ್ಲಾರ್ದ ನಿನ್ನ ತಾಯಿ ತ್ಯಾಗ ಮಾಡ್ಯಾಳಲ್ಲ, ಅಂತ ತ್ಯಾಗ ಮೂರ್ತಿ ಕಣ್ಣ ನೀನ್ ನೀರು ಹಾಕ್ಸಿದೆ ಅಂದ್ರ ನಿನ್ನ ಬಾಳೆ ಯಾವತ್ತೂ ಬಂಗಾರ ಆಗೋಂಗಿಲ್ಲ. ಹಾಗಾಗಿ ತಾಯಿ ದೇವರ ಸ್ವರೂಪವಾಗಿ ನೋಡು. ಹೆಂಡತಿಯನ್ನ ಬಂದಾಳ, ಅಕ್ಕಿನೂ ಅಕ್ಕಿಗೂ ನೋವು ಕೊಡಬೇಡ. ತಂದೆ ತಾಯಿ ಬಂಧು ಬಾಂಧವರೆಲ್ಲ ಬಿಟ್ಟು ಬಂದಾಳ. ನನ್ನ ಗಂಡನೇ ಸರ್ವಸ್ವ, ನನ್ನ ಗಂಡನೇ ದೇವರು, ನನ್ನ ಗಂಡನ ಮಾರ್ಗದಲ್ಲಿ ನಾನು ನಡೆದ್ರೆ ಪುಣ್ಯ ಪ್ರಾಪ್ತಿ ಆಗ್ತದೆ ಅಂತ ತಿಳ್ಕೊಂಡು ಬಂದಾಳ. ಹಾಗಾಗಿ ನೀವು ಎಲ್ಲರನ್ನ ಸರಿ ಸಮಾನವಾಗಿ ನೋಡ್ಕೊಳ್ರಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಶಿವಂ ಭೂಯಾತ್.